ತುಂಬ ಜನರು ನನಗೆ ಸೊಂಟ ನೋವು, ನನಗೆ ಕಾಲು ನೋವು ಹೀಗೆಲ್ಲ ಹೇಳ್ತಾ ಬಂದವರು ನಮ್ಮ ಎದುರಿಗೆ. ಬೆನ್ನು ನೋವು, ಸೊಂಟ ನೋವು, ಕಾಲು ನೋವು, ಪ್ರಮುಖವಾಗಿ ಮೂರು ತುಂಬ ಜನರು ಬಂದಿದ್ದಾರೆ. ಅವರಿಗೆ ನಾವು ಇದನ್ನು ಹೇಳಿದೆವು, ಬೆಳಗ್ಗೆ ಒಂದು ಸೂರ್ಯ ನಮಸ್ಕಾರ ಮಾಡಿ ದಿನಾಲು ತಪ್ಪದೆ, ಕ್ರಮೇಣ ನಿಮ್ಮ ರೋಗ ಕಡಿಮೆ ಆಗ್ತದೆ ನೋಡಿ ಅಂತ. ಅನೇಕರು ಹಾಗೆ ಮಾಡಿ ಈಗ ಕಡಿಮೆ ಆದ ಅನುಭವ ನಾವು ಬಂದು ಹೇಳಿದವರಿದ್ದಾರೆ. ಆ ಒಂದು ದಿವಸ ತಪ್ಪದೆ ಮಾಡಬೇಕು ಮಾತ್ರ. ಈಗ ಸದ್ಯದಲ್ಲೇನೆ ಮಾಘಶುದ್ಧ ಸಪ್ತಮಿ ಬಂತು, ರಥ ಸಪ್ತಮಿ, ಸೂರ್ಯನನ್ನು ಉಪಾಸನೆ ಮಾಡುವ ದಿವಸ. ಆ ದಿವಸ ಬೆಳಗ್ಗೆ ಎಲ್ಲರೂ ತಪ್ಪದೆ ಸೂರ್ಯ ನಮಸ್ಕಾರ ಪ್ರಾರಂಭ ಮಾಡಿ. ನಮ್ಮೊಂದು ಸಣ್ಣ ಕಳಕಳಿ ಅಂತಂದರೆ, ಊರಿನ ದೇವಸ್ಥಾನ ಇದೆ, ಚಂದಶಾಲೆ ಇದೆ. ಪ್ರತಿ ವರ್ಷ ಮಾಘಶುದ್ಧ ಸಪ್ತಮಿ ದಿವಸ ಸಾಮೂಹಿಕ ಸೂರ್ಯ ನಮಸ್ಕಾರ ಏರ್ಪಡಿಸಿ ಇಲ್ಲಿ ಭಾಳ ಸುಂದರವಾಗ್ತದೆ. ಎಲ್ಲ ಜನರು ಬಂದು ಸೂರ್ಯ ನಮಸ್ಕಾರ ಮಾಡ್ಬೋದು. ಯಾರೋ ಒಬ್ಬ ಸ್ವಲ್ಪ ತಿಳಿದವರು ಮಾಡ್ಸಿದ್ರೆ ಸಾಕು. ಇತ್ತೀಚೆಗೆ ಅನೇಕ ಕಡೆ ಮಾಘಶುದ್ಧ ಸಪ್ತಮಿ, ರಥ ಸಪ್ತಮಿ ದಿವಸ ಬೆಳಗ್ಗಿನ ವೇಳೆ ಸೂರ್ಯ ನಮಸ್ಕಾರ ಪರಿಪಾಠ ಬರ್ತಾ ಇದೆ. ಅದು ವರ್ಷದಲ್ಲಿ ಒಂದು ದಿವಸ ಆ ಥರ ಸಾಮೂಹಿಕವಾಗಿ ಬಂದರೆ ಕ್ರಮೇಣ ವೈಯಕ್ತಿಕವಾಗಿ ಮನೆಯಲ್ಲಿ ಕೂಡ ಅದು ಆಚರಣೆ ಬರ್ತದೆ. ಹಾಗಾಗಿ ಎಲ್ಲ ಊರಿನ ದೇವಸ್ಥಾನಗಳಲ್ಲೂ ಅದನ್ನು ಮಾಡಬೇಕು ಅಂತ ನಮ್ಮ ಅಪೇಕ್ಷೆ. ಅದಕ್ಕೆ ಇಲ್ಲಿ ನೀವು ಈ ವರ್ಷದ ಸಪ್ತಮಿಯಿಂದಲೇ ಪ್ರಾರಂಭ ಮಾಡ್ಬೋದು. ಬಹುಶಃ ಫೆಬ್ರವರಿ 4ಕ್ಕೆ ಏನೋ ಬರ್ತದೆ ಸರ್ ಸಪ್ತಮಿ.